ನಮಸ್ಕಾರ ವೀಕ್ಷಕರೇ, Samata News ಕನ್ನಡಕ್ಕೆ ಸ್ವಾಗತ. ಶ್ರೀ ಶಾಂತಪ್ಪಣ್ಣ ಮಿರ್ಜೆ ಅರ್ಬನ್ ಬ್ಯಾಂಕ್ ಚಿಕ್ಕೋಡಿ ಎಂಬ ಬ್ಯಾಂಕ್ ಕ್ಷೇತ್ರದಲ್ಲಿ ಅನುಪಮ ಸೇವೆ ಸಲ್ಲಿಸಿ ಜುಲೈ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಯೋನಿವೃತ್ತಿ ಹೊಂದಿದ್ದು, ಇವರಿಗೆ ಶ್ರೀ ಶಾಂತಪ್ಪಣ್ಣ ಮಿರ್ಜೆ ಅರ್ಬನ್ ಬ್ಯಾಂಕ್ ಚಿಕ್ಕೋಡಿ ತಾಲೂಕಿನ ಎಲ್ಲ ಸಿಬ್ಬಂದಿಗಳು, ಸಮಾಜದ ಹಿರಿಯರು, ಬಂಧುಗಳು, ಮಿತ್ರರು, ವಿದ್ಯಾರ್ಥಿ ಬಳಗದವರು, ರಾಜಕಾರಣಿಗಳು, ಸಮಾಜ ಚಿಂತಕರು, ವಿವಿಧ ಸಂಸ್ಥೆಯ ವ್ಯವಸ್ಥಾಪಕರು ಸೇರಿ ಸತ್ಕಾರ ಸಮಾರಂಭವನ್ನು ಏರ್ಪಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮಾಜಿ ಸಚೇತರರಾದ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕೌಟಗಿ ಮಠ ಅವರು ಸಿದ್ಧಾರ್ಥ್ ಗಾಯಗೋಳ ಇವರು ಮಾಡಿರುವ ಕಾರ್ಯ ಸಾಧನೆಗಳು ಸಮಾಜಕ್ಕೆ ಆದರ್ಶವಾಗಲಿ ಅಂತ ಶುಭ ಹಾರೈಸಿದರು. ಇವರು ಕೇವಲ ಒಂದು ಸಹಕಾರ ಬ್ಯಾಂಕಿನಲ್ಲಿ ಕೆಲಸ ಮಾಡುವುದಲ್ಲದೆ ರಾಜಕೀಯದಲ್ಲೂ ಸಾಮಾಜಿಕ ಚಿಂತನೆಯಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ ಕೀರ್ತಿ ಸಿದ್ಧಾರ್ಥ್ ಗಾಯಗೋಳ ಇವರಿಗೆ ಸಲ್ಲುತ್ತದೆ ಎಂದರು. ಇವರ ಪ್ರತಿಯೊಂದು ಕಾರ್ಯದ ಬೆನ್ನು ಹಿಂದೆ ನಿಂತ ಸಮಾಜಕ್ಕೂ ಮತ್ತು ಗ್ರಾಮಸ್ಥರಿಗೂ ಸಿದ್ಧಾರ್ಥ ಗಾಯಗೋಳ ಇವರು ತಾವು ಬೆಳೆದು ಬಂದ ಸಮಾಜಕ್ಕೆ ಮತ್ತು ಸಮಸ್ತ ಗ್ರಾಮಸ್ಥರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಮಾಜಿ ಸಚೇತರರಾದ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕೌಟಗಿ ಮಠ, ಅರವಿಂದ್ ಗಟ್ಟಿ, ದಾದಾ ಸಾಹೇಬ್ ಬೋಜಕರ್, ಪಾಂಡುರಂಗ ಮಾನೆ, ರಾಮಚಂದ್ರ ಕದಂ, ಮಹೇಶ ಲಡಗೆ, ರವೀಂದ್ರ ವಡವಡೆಯವರು ವೇದಿಕೆ ಮೇಲೆ ಇದ್ದು ಶ್ರೀ ಸಿದ್ಧಾರ್ಥ ಗಾಯಗೋಳ ದಂಪತಿಗಳಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ರಾಘವೇಂದ್ರ ಲಂಬುಗೋಳ್, ಸ್ವಾಗತವನ್ನು ರಾಜು ಲಂಬುಗೋಳ್, ಪ್ರಾಸ್ತಾವಿಕ ನುಡಿಗಳನ್ನು ಶ್ರೀನಾಥ್ ಕುಸನಾಳೆ ಹಾಗೂ ವಂದನಾರ್ಪಣೆಯನ್ನು ಮಾರುತಿ ಅರಕೇರಿಯವರು ನಡೆಸಿಕೊಟ್ಟರು. ಸಾಹೇಬ್ರೆ, ನಿಮ್ಮ ಜೀವನದ ಮೂರು ದಶಕಗಳ ಸೇವೆ ನಿರಂತರ, ಆ ಸೇವೆಯಲ್ಲಿ ಪ್ರಾಮಾಣಿಕತೆ ನಿರಂತರ. ಸೇವೆಯ ನಿಮ್ಮ ಈ ಪರಿ ಇತರರಿಗೆ ಆಗಿದೆ ಮಾದರಿ. ಮುಗಿಯಲಿದೆ ನಿಮ್ಮ ವೃತ್ತಿ ಜೀವನವಿಂದು, ಸವಿ ನೆನಪಾಗಿ ಉಳಿಯಲಿದೆ ಎಂದೆಂದು. ಬೇಡುವೆನು ಆ ಭಗವಾನ್ ಬುದ್ಧರಲ್ಲಿ, ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು. ಸಾಹೇಬರೇ, ಸದಾ ನಿಮ್ಮ ಜೊತೆಗಿರಲಿ ಆರೋಗ್ಯ, ಆಯುಷ್ಯ ವೃದ್ಧಿ, ಜೀವನದಲ್ಲಿ ಸದಾ ತುಂಬಿರಲಿ ಸಮೃದ್ಧಿ ಅಂತ ಸಿದ್ಧಾರ್ಥ ಗಾಯಗೋಳ ಇವರ ಮೂರು ದಶಕಗಳ ನಿವೃತ್ತಿ ಜೀವನಕ್ಕೆ ವಿಶೇಷವಾಗಿ ಶುಭ ಹಾರೈಸುವ Samata News Kannada ಬಳಗ ಹಾಗೂ Samata News Kannada ಮುಖ್ಯಸ್ಥರಾದ ಮುಖೇಶ್ ಕುಮಾರ್ ಹಾಗೂ ಸುಭಾಷ್ ಕಾಂಬಳೆಯವರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ Samata News Kannada ಸುದ್ದಿವಾಹಿನಿ. ನಮಸ್ಕಾರ. ಚಿಕ್ಕೋಡಿಯಿಂದ ವರದಿಗಾರರು ಮುಖೇಶ್ ಕುಮಾರ್ ಲಂಬುಗೋಳ್.
ಸಿದ್ದು ಗಾಯಗೋಳವರಿಗೆ ಮುಂದಿನ ಜೀವನ ಶುಭವಾಗಲಿ, ಒಳ್ಳೆಯದಾಗಲಿ, ದೇವರು ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನು ಕರುಣಿಸಲಿ ಅಂತ ಆ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ, ಮನುಷ್ಯನ ಜೀವನ ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಆದರೆ ಸಾವು ಮತ್ತು ಬದುಕಿನ ನಡುವೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವರೇ ನಿಜವಾದ ಸಮಾಜ ಭೂಷಣರು ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಕ್ಕು, ದೇಶದಲ್ಲಿರ್ತಕ್ಕಂಥ ನಾವೆಲ್ಲರೂ ಒಂದು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ, ಒಬ್ಬ ವಿದ್ಯಾವಂತರಾಗಿ ನನಗೆ ಬಹಳ ಸಂತೋಷ ಏನಂದ್ರೆ, ಅನೇಕ ಸಂದರ್ಭಗಳಲ್ಲಿ, ಅನೇಕ ಸಭೆ ಸಮಾರಂಭಗಳಲ್ಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥವ್ರು ಸಿದ್ದು ಗಾಯಗೋಳು. ಕಾರಣ ಏನು? ಅವರಲ್ಲಿರ್ತಕ್ಕಂಥ ವಿದ್ವತ್, ಅವರಲ್ಲಿರ್ತಕ್ಕಂಥ ಬುದ್ಧಿ, ಅವರಲ್ಲಿರ್ತಕ್ಕಂಥ ಸಮಾಜಮುಖಿ ಆಗಿರ್ತಕ್ಕಂಥ ಚಿಂತನೆಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಧ್ಯೇಯ ಉದ್ದೇಶಗಳು ಜನ್ಮದ ಅವರ ರಕ್ತದಲ್ಲಿ ಇದಾವಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೇನು ಹೇಳಿ ಹೋಗಿದ್ದಾರೆ? ನಾವು ಸಮಾಜದಲ್ಲಿ ತಲೆ ಎತ್ತಿ ನಡಿಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕಲಿಸಿ ಹೋಗಿದ್ದಾರೆ. ಅವರ ಹೇಳಿಕೆಯಿಂದ ಪ್ರೇರಿತರಾಗಿರ್ತಕ್ಕಂಥ ಸಿದ್ದು ಗಾಯಗಳವರು ಎಂ ಎ ಪದವೀಧರರಾಗಿ ಪೋಸ್ಟ್ ಗ್ರಾಜುಯೇಟ್ ಕಲಿತು ಒಬ್ಬ ನಿಷ್ಠಾವಂತ ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕಿನಲ್ಲಿ ತಮ್ಮ ಸೇವೆಯನ್ನು ಮಾಡಿ ಯಾವುದೇ ಜೀವನದಲ್ಲಿ ಕಪ್ಪು ಚಿಲ್ಲ ಚುಕ್ಕೆ ಇಲ್ಲದಂತೆ ತಮ್ಮ ಜೀವನವನ್ನು ಸಾಗಿಸಿದವರು ಸಿದ್ದು ಗಾಯಗೋಳರು ಅಂತಕ್ಕಂಥ ಮಾತನ್ನ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವಾಗಾದ್ರೂ ಅವರು ಬಂದರು ನನಗೆ ಏನೇ ಕೆಲಸ ಹೇಳಿದ್ರೆ ಸಮಾಜದಲ್ಲಿರ್ತಕ್ಕಂಥ ತಮ್ಮ ಬಂಧುಗಳ ಸಲುವಾಗಿ ಅವರು ಯಾವಾಗಲೂ ಕೆಲಸಗಳನ್ನು ಹೇಳ್ತಾ ಇರ್ತಾರೆ. ಅಂತ ಒಬ್ಬ ವ್ಯಕ್ತಿ ತಮ್ಮ ಜೀವನದ ಒಂದು ಸೇವಾ ನಿವೃತ್ತಿಯಾಗಿ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಒತ್ತಡದ ಕಾರ್ಯಕ್ರಮದಲ್ಲಿ ಇದ್ರೂ ಸಹಿತ ನನಗೆ ಬಹಳ ಸಂತೋಷ ಏನಂದ್ರೆ, ಇವತ್ತು ಸಾಹುಕಾರ ಬರ್ತಡೇ ಇತ್ತು ಅಂತೇಳಿ ಅಂಕ್ಲಿ ಮಠ ಬಂದಿದ್ದೆ, ಮಾದರಿ ಬರೋ ಅವಕಾಶ ನನಗೆ ಸಿಕ್ತಿವತ್ತು. ನನಗೆ ಅದಕ್ಕೆ ಬಹಳ ಸಂತೋಷ. ಅವರಿಗೆ ಆ ಯಡೂರು ವಿರೂಪಾಕ್ಷಲಿಂಗ ಅವರಿಗೆ ದೇವರು ಇನ್ನೂ ಹೆಚ್ಚು ಆಯುಷ್ಯ ಆರೋಗ್ಯ ಕೊಡ್ಲಿ, ಇನ್ನೂ ಹೆಚ್ಚು ಇಡೀ ದಿವಸ ನೀವು ನೌಕರಿ ಮಾಡ್ತಿರ್ಸಿದ್ದು ಇನ್ನು ಫ್ರೀ ಆಗಿದ್ದೀರಿ, ಇನ್ನೂ ಹೆಚ್ಚು ಕೆಲಸ ಮಾಡಿ ಅಂತೇಳಿ ನಿಮಗೆ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿ, ಇಲ್ಲಿ ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ಸಮಾಜ ಬಾಂಧವರಿಗೆ ಶಿಕ್ಷಣದಲ್ಲಿ ಹೆಚ್ಚು ಪ್ರೇರಣೆ ಆಗ್ತಕ್ಕಂಥ ಕೆಲಸ ಆಗ್ಬೇಕಾಗಿದೆ. ಇವತ್ತು ಸಮಾಜ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೊಡ್ತಕ್ಕಂಥ ಸವಲತ್ತುಗಳು ಸಮಾಜ ಬಾಂಧವರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ರಿ, ನಾವು ನಿಮ್ಮ ಹಿಂದೆ ನಿಂತು ಆ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮೊನ್ನೆ.
ಮೊನ್ನೆ ಫ್ಲಡ್ ಬಂದಂತ ಸಂದರ್ಭದಲ್ಲಿ ಅನೇಕ ಮನೆಗಳಿಗೆ ಭೇಟಿ ಆಗ್ತಕ್ಕಂಥ ಅವಕಾಶ ಇತ್ತು. ಒಂದು ಮನೆಯಲ್ಲಿ ಹೋದಾಗ ನನ್ನ ಮಗ ಜುಡಿಷಿಯಲ್ ಅಂದ್ರೆ ಕಾನೂನಿನಲ್ಲಿ ಪದವಿಯನ್ನ ಮಾಡಿ ಒಬ್ಬ ಜುಡಿಷಿಯಲ್ ಅಧಿಕಾರಿ ಒಬ್ಬ ಆಗಿದ್ದಾರೆ ಅಂತ ಹೇಳಿದಾಗ ನನಗೆ ಬಹಳ ಸಂತೋಷ ಆಯ್ತು. ಇಂಥಲ್ಲಿರ್ತಕ್ಕಂಥ ಅನೇಕ ನಮ್ಮ ಬಾಂಧವರಿಗೆ ಅಂತ ಅವಕಾಶಗಳು ಸರ್ಕಾರದಲ್ಲಿ ಅವಕಾಶಗಳಿವೆ. ಅದರ ಉಪಯೋಗವನ್ನು ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸವನ್ನ ತಾವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತು ಹಿರಿಯರಿಗೂ ಸಮಾಜದ ಎಲ್ಲ ಬಾಂಧವರಿಗೂ ತಾಯಂದಿರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.